ಹಾಯ್, ನಾನು ವೇದ, Vedavathi ಲಾಗು. ಈ ದಿನ ಬ್ರಹ್ಮಚಾರಿಣಿಯ ಪೂಜೆ ಮಾಡಿದರು ದುರ್ಗಮ್ಮ ದೇವಸ್ಥಾನದಲ್ಲಿ, ಕರಿಯಮ್ಮ ದೇವಸ್ಥಾನದಲ್ಲಿ. ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾನು ಕೂಡ ಪೂಜೆ ಮಾಡಿದ್ದೀನಿ. ಬ್ರಹ್ಮಚಾರಿಣಿಯ ದಸರಾ ಹಬ್ಬದ ನವರಾತ್ರಿಯ ಎರಡನೇ ದಿನದ ಪೂಜೆ ಇವತ್ತು. ಇವತ್ತು ನೈವೇದ್ಯಕ್ಕಾಗಿ ದೊರಲಟಿಕೆ ಸ್ವೀಟ್ ಮಾಡ್ತಾಯಿದ್ದೀನಿ. ದೊರಲಟೆ ದೊಡ್ಡಲಟಿಕೆ ಸ್ವೀಟು ಅಂತಾರೆ ಇದು. ತುಂಬ ಚೆನ್ನಾಗಿರುತ್ತೆ. ಇದು ಬೇಕಾದ ಸಾಮಗ್ರಿಗಳು: ಮೈದಾ ಹಿಟ್ಟು, ಹೋಳಿಗೆ ರವೆ, ಚಿರೋಟಿ ರವೆ, ಕೊಬ್ಬರಿ, ಬೆಲ್ಲ, ತುಪ್ಪ, ಚಿಟಿಕೆ ತುಪ್ಪ, ಚಿಟಿಕೆ ಉಪ್ಪು. ತುಪ್ಪ ಎರಡು ಸ್ಪೂನ್ ಬೇಕು. ಒಂದು ದೊಡ್ಡ ಬೌಲಲ್ಲಿ ಮೈದಾ ಹಿಟ್ಟು ತಗೊಂಡಿದ್ದೆ, ಕಾಲು ಬಟ್ಲು ರವೆ, ಒಂದು ಚಿಟಿಕೆ ಉಪ್ಪು, ಎರಡು ಸ್ಪೂನು ತುಪ್ಪ ಹಾಕತ್ತಿದ್ದೀನಿ ನಾನು. ಎರಡು ಸ್ಪೂನು. ನೀವು ತುಪ್ಪ ಬೇಡ ಅಂದರೆ ನೀವು ಎಣ್ಣೆ ಹಾಕ್ಕೋಬೋದು. ಎಣ್ಣೆ ನಾನು ನೈವೇದ್ಯಕ್ಕೋಸ್ಕರ ಅಂತಂದು ನಾನು ತುಪ್ಪಕ್ಕೆ ಹಾಕ್ತಿದ್ದೀನಿ. ಇದು ತುಪ್ಪ ಬೆಣ್ಣೆ ಮಾಡಿದ ಲಾಗ ಹಾಕಿದ್ದೆ, ತುಪ್ಪ ಮಾಡಿದ್ದು ಹಾಕಿಲ್ಲ. ನಾನು ಹಾಕಿ ತೋರಿಸ್ತೀನಿ, ತುಂಬ ಚೆನ್ನಾಗಾಗಿದೆ ಅದು, ಮಾಡಿ ತೋರಿಸ್ತೀನಿ ನಾನು. ಈ ಥರ ಅದಕ್ಕೆ ಕಲ್ಸ್ಕೋಬೇಕು, ಸ್ವಲ್ಪ ಗಟ್ಟಿ ಕಲಸ್ಬೇಕು ನಾವು. ಗಟ್ಟಿ ಕಲ್ಸ್ಕೊಂಡ್ರೆ ಎಣ್ಣೆ ಹೀರಲ್ಲ, ಗರಿ ಗರಿನೂ ಆಗಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ ಇದು. ಇದು ಚೆನ್ನಾಗಿ ಈ ಥರ ನೋಡಿ ಕಲ್ಸ್ಕೊಂಡು ಒಂದು ಬಟ್ಲು ಮುಚ್ಚಿ ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಟ್ಬಿಡ್ಬೇಕಿದು. ಇದು ಪಾಕಕ್ಕೆ ರೆಡಿ ಮಾಡ್ಕೊತಿದ್ದೀನಿ ನಾನು. ಒಂದೂವರೆ ಬಟ್ಲು ಬೆಲ್ಲ ತಗೊಂಡಿದ್ದೆ. ನೀವು ಎಷ್ಟು ಬೇಕಾದ್ರೂ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ, ಕಡಿಮೆ ಬೇಕಂದರೆ ಕಲ್ ತಗೋಬೋದು. ಬೆಲ್ಲ ಮುಳುಗಷ್ಟು ನೀರು ಹಾಕಿ ಇದನ್ನು ಪಾಕ ತೆಗಿಯೋಂಗಿಲ್ಲ, ಚೆನ್ನಾಗಿ ಕುದಿಸ್ಬೇಕಷ್ಟೇ. ಇದು ಪಾಕ ಏನು ತೆಗಿಯೋ ಅವಶ್ಯಕತೆ ಇಲ್ಲ. ನಾನು ಹಿಟ್ಟು ನೆಂದಿದೆ ಇದು, ಇನ್ನೂ ಸ್ವಲ್ಪ ಚೆನ್ನಾಗಿ ನಾದ್ಕೊತಿದ್ದೀನಿ ನಾನು. ನಾದ್ಕೊಂಡು ಎರಡು ಉಂಡೆ ಮಾಡ್ಕೊತೀನಿ. ಇದು ಒಂದು ಉಂಡೆ ಸ್ವೀಟ್ ಮಾಡ್ತೀನಿ, ಒಂದು ಉಂಡೆ ಖಾರದ್ದು ಮಾಡ್ತೀನಿ. ನೈವೇದ್ಯಕ್ಕೋಸ್ಕರ ಇವತ್ತು ಮೊಸರನ್ನ ದೇವಿಗೆ ಇಷ್ಟ ಅಂತ ಮೊಸರನ್ನ, ದೊರ್ಲಟಿಕೆ ಉಂಡೆ, ಹಾಗೆಯೇ ಖಾರದ್ದು ದೊರ್ಲಟಿಕೆ ಉಂಡೆ ಮಾಡ್ತಾಯಿದ್ದೀನಿ. ಇದು ಮಾಡೋದು ಈಜಿ, ಹೊಸಬ್ರಿಗೂ ಕೂಡ ತುಂಬಾ ಬೇಗನೆ ಬರುತ್ತಿದು, ಹೊಸಬ್ರು ಕಲ್ತಂಗೆ ಆಗುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಈ ವಿಡಿಯೋ ಈ ಅಪ್ಲೋಡ್ ಈ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇವತ್ತು ಕಿಟ್ಟಿ ಇತ್ತು ನಮ್ಮದು. ನಾವು ತಿಂಗಳಿಗೊಂದ್ಸಲ ಎಲ್ಲರೂ ಕಿಟ್ಟಿ ಅಂತ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಹಂಗಾಗಿ ರೇಖಾರ್ ಮನೇಲಿತ್ತು. ಇವತ್ತು ಪ್ಯಾರೆಟ್ ಗ್ರೀನ್ ಸೀರೆ ಸೀರೆ ಸೆಲೆಕ್ಟ್ ಮಾಡಿದ್ರು ಅವರು. ನಾವೆಲ್ಲರೂ ಹನ್ನೆರಡು ಜನ ಇದ್ದೀವಿ, ಅದರಲ್ಲಿ ಇಬ್ಬರು ಬರಲಿಲ್ಲ, ಏನೋ ಕೆಲಸ ಇತ್ತು ಅಂತೇಳಿ ಬರಲಿಲ್ಲ ಅವರು. ನಾವು ಹತ್ತು ಜನನೂ ಇದ್ವಿ. ಅವ್ರ ಮಗಳೂ ಇವತ್ತು ಅವರು ಸ್ಕೂಲಿಗೆ ಹೋಗ್ತಾಳೆ ಅವಳು ಟೀಚಿಂಗಿಗೋಸ್ಕರ, ಇವತ್ತು ರಜೆ ಹಾಕ್ಕೊಂಡು ಇದ್ಲು ಅವಳು. ಅವಳು ಕೂಡ ನಮ್ಮನ್ನೆಲ್ಲ ಚೆನ್ನಾಗಿ ಆಟ ಆಡಿಸಿದ್ಲು, ಹೊಸ ಹೊಸ ಗೇಮ್ ಸೆಲೆಕ್ಟ್ ಮಾಡಿದ್ಲು. ಆಮೇಲೆ ಗಾಂಧೀಜಿಯವ್ರ ಬಗ್ಗೆ ಮಾತಾಡಿದ್ಲು, ತುಂಬ ಚೆನ್ನಾಗಿ ಮಾತಾಡಿದ್ಲು. ನಮ್ಗೆ ಅದೊಂದು ಮೋಟಿವೇಟ್ ಸಿಕ್ಕಂಗಾಯಿತು. ಎಲ್ಲ ಬರೀ ಆಟ ಆಡ್ಕೊಂಡು ಬರ್ತಾಯಿದ್ವಿ, ಏನೇನೋ ಮಾತಾಡ್ಕೊಂಡು. ಇವತ್ತು ಗಾಂಧೀಜಿ ಬಗ್ಗೆ ಮಾತಾಡಿದರು. ಹಾಗೆಯೇ ಗಾಂಧಿ ಜಯಂತಿ ಇತ್ತಲ್ಲ, ಅದ್ರ ಬಗ್ಗೆ ವಿಶೇಷವಾಗಿ ಮಾತಾಡಿದ್ಲು ಅವಳು. ಆಮೇಲೆ ಸ್ವಲ್ಪ ಫಿಸಿಕಲಿ ಆ್ಯಕ್ಟಿವಿಟೀಸ್ ಇತ್ತು ಹೀಗೆ ಈ ಕಿಟ್ಟಿಲಿ. ಆಮೇಲೆ ಇದು ನಾನು ಚಪಾತಿ ಥರ ಉದ್ಕೊಂಡು ಈ ಕಟರಿಂದ ನಾನು ಕಟ್ ಮಾಡ್ಕೊತೀನಿ. ಇದು ಕಟರು ಇಲ್ಲ ಅಂದರೆ ಚಾಕುನಲ್ಲಾದರೂ ಕಟ್ ಮಾಡ್ಕೋಬೋದು.
ಇಷ್ಟು ಅದ ತೆಳ್ಳಗಿದ್ ಇಷ್ಟು ತೆಳ್ಳಗುದ್ದಿ ಚೆನ್ನಾಗಿ ಈ ಥರ ಸಣ್ಣ ಸಣ್ಣ ಪೀಸಾದರೂ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೆ ಟೇಸ್ಟ್ ಅನಿಸುತ್ತೆ. ಹಂಗಾಗಿ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಆದಷ್ಟು ಮನೆಯಲ್ಲಿ ಅಡುಗೆ ಮನೇಲಿ ಸಿಗೋಂಥ ಸಾಮಗ್ರಿಗಳನ್ನೇ ಜಾಸ್ತಿ ಉಪಯೋಗಿಸಿ ಮಾಡೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಲಾ ಈ ಸ್ವೀಟ್ ಒಂದು ಸಲ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರಾಗಿ ಕಮೆಂಟ್ ಮಾಡಿ. ಈ ಥರ ಕಟ್ ಮಾಡ್ಕೊಳ್ಳಿ. ಹಿಂಗೆ ಕಟ್ ಮಾಡುವಾಗ ಅಂಟ್ಕೊಂಡ್ರೂ ಏನೂ ಆಗಲ್ಲ, ಇದು ಎಣ್ಣೆಲಿ ಹಾಕಿದ್ರೆ ಬಿಡುತ್ತೆ. ಅಕಸ್ಮಾತು ಹಿಂಗೆ ಪ್ಲೇಟಲ್ಲಿ ಶಿಫ್ಟ್ ಮಾಡಬೇಕಾದ್ರೆ ಅದನ್ನ ನಾವು ಕೈಯಲ್ಲಾದರೂ ಕಟ್ ಮಾಡ್ಕೋಬೋದು ನಾವು. ಈ ಸಲ ಕಿಟ್ಟಿ ನಾವು ಚೀಟಿ ಮಾಡ್ತೀವಿ ಅಂದ್ವಲ್ಲ, ಅದರಲ್ಲಿ ನಾಗವೇಣಿದಾಯಿತು. ಮುಂದಿನ ತಿಂಗಳು ದೀಪಾವಳಿ ಹಬ್ಬ ಇದೆ, ಹಬ್ಬ ಆದಮೇಲೆ ಅವರು ಕಿಟ್ಟಿ ಮಾಡ್ತಾರೆ. ಇದು ಈ ದಿನದ ಕಿಟ್ಟಿನ ನಾನು ಒಂದಿನ ಎಡಿಟ್ ಮಾಡಿ ನಿಮಗೆಲ್ಲರಿಗೂ ತೋರಿಸ್ತೀನಿ. ನಿಮಗೇನು ಅನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸ್ ತಿಳಿಸಿ. ಗೇಮ್ಸ್ಗಳು ಯಾವ ಥರ ಇತ್ತು ಅಂತ ಹೊಸ ಟೈಪ್ ಆಟ ಆಡಿಸ್ತಿದ್ರು ಅವರು, ಚೆನ್ನಾಗಿತ್ತು ಗೇಮ್ಸ್ಗಳೆಲ್ಲ. ಒಂಥರ ನಮಗೆ ಇನ್ನು ನಿಮಗೆಲ್ಲ ನಿಮಗೆಲ್ಲ ಅದು ನೋಡಿರ್ತೀರ ಕೆಲವೊಬ್ಬರು, ನಮಗೆ ಹೊಸ ಟೈಪ್ ಇತ್ತು. ಎಲ್ಲ ಗೇಮ್ಸು ಆಟ ಆಡಿದ್ವಿ, ಇದು ಆಟ ಆಡಿರಲಿಲ್ಲ ಅಂತಂದು ರೇಖಾ ಅವರು ಈ ಥರ ಸೆಲೆಕ್ಟ್ ಮಾಡಿದರು, ಚೆನ್ನಾಗೇ ಮಾಡಿದರು. ಹೆಸ್ರುಬೇಳೆ ಪಾಯಸ, ಪಲಾವು, ಮೆಣಸಿಕಾಯಿ, ಉಪ್ಪಿನಕಾಯಿ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಊಟ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ, ಹಾಡು ಹೇಳಿದ್ವಿ. ಹಾಗೆಯೇ ಹೇಳಿದ್ನಲ್ಲ, ಗಾಂಧಿ ಜಯಂತಿ ಪ್ರಯುಕ್ತ ಅವ್ರ ಮಗಳು ಗಾಂಧಿ ಜಯಂತಿದು ಮಾತಾಡಿದರು. ಆಮೇಲೆ ಇನ್ನೊಂದು ಔಸಿ ಔಸಿನೂ ಆಟಾಡಿದ್ವಿ. ಹಾಗೆಯೇ ಅರ್ಧ ಸಾಂಗ್ ಹಾಕಿ ಇದು ಪಿಕ್ಚರ್ ಹೆಸ್ರು ಹೇಳೋದು, ಇಲ್ಲ ಫುಲ್ಲು ಹಾಡು ಯಾವುದಿದು ಅಂತ ಹೇಳೋದು, ಆ ಥರ ಒಂದು ಗೇಮ್ಸ್ ಫನ್ನಿಯಾಗಿ ಆಟಾಡ್ಸಿದ್ಲು. ಅದು ಒಂಥರ ಚೆನ್ನಾಗಿತ್ತು. ಅದು ಅರ್ಧ ಹಾಡು ಹಾಡು ಎರಡು ಭಾಗ ಮಾಡಿದ್ಲು, ಸರಸ್ವತಿ ಅಂತ ಒಂದು, ಲಕ್ಷ್ಮೀ ಅಂತ ಎರಡು ಭಾಗಗಳು ಮಾಡಿದ್ವಿ. ಒಂದು ಗುಂಪು ಮಾಡ್ಕೊಂಡಿದ್ವಿ ನಾವು. ಅದರಲ್ಲಿ ಸರಸ್ವತಿ ಭಾಗದವ್ರಿಗೆ ಜಾಸ್ತಿ ಪಾಯಿಂಟ್ ತಗೊಂಡ್ರು. ಆಮೇಲೆ ಅಂತ ಇದ್ದರು ಎಲ್ಲ ನಾವು ಮಾ ಇದು ಮಾಡಿದ್ವಿ ಅಂತ ಎಲ್ಲ ಫನ್ನಿಯಾಗಿ ಚೆನ್ನಾಗಿ ಮಾತಾಡ್ಕೊಂಡು ಒಂದು ಹನ್ನೆರಡು ಗಂಟೆಯಿಂದ ಒಂದು ಆರು ಗಂಟೆವರೆಗೂ ಕಾಲ ಕಳೆದಿದ್ದೇ ಗೊತ್ತಾಗಲಿಲ್ಲ. ತುಂಬ ಎಂಜಾಯ್ ಮಾಡಿದ್ವಿ ನಾವು. ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಕಿಟ್ಟಿ ಅಂದರೆ. ನಾವು ಗೇಮ್ಸು ಆಟಾಡ್ತೀವಲ್ಲ, ಹಾಡು ಹೇಳ್ತೀವಿ, ಅದೆಲ್ಲ ತೋರಿಸಿದ್ದೀನಲ್ಲ ಹೋದ್ಸಲ, ಅದೇ ಥರನೇ ಹೊಸ ಹೊಸ ಟೈಪ್ ಅಷ್ಟೇ. ಎಣ್ಣೆ ಕಾಯೋಕೆ ಇಟ್ಟಿದ್ದೆ ನಾನು. ನಾನು ಒಂದು ಸೈಡ್ ಕಟ್ ಮಾಡ್ಕೊಂಡಿದ್ನಲ್ಲ, ಈಗ ಮತ್ತೆ ಇನ್ನೊಂದು ಸಲ ಕಟ್ ಮಾಡ್ಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಎಣ್ಣೆ ಕಾದಿದೆ, ಈಗ ಕರಿತಾ ಇದ್ದೀನಿ.
ಚೆನ್ನಾಗಿರುತ್ತೆ ಈ ಸ್ವೀಟು, ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಸಕ್ಕರೆ ಅವ ಬೇಡ ಅಂತಾರಲ್ಲ ಎಲ್ಲರೂ, ಹಂಗಾಗಿ ಬೆಲ್ಲದ್ದೇ ಜಾಸ್ತಿ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಕರೆದಿದೆ, ಇಷ್ಟು ಕರೆದ್ರೆ ಸಾಕು. ಒಂದು ಬೌಲಿಗೆ ಹಾಕತ್ತೀನಿ. ಇದು ಕಲ್ ಕಲ್ಸೋಕ್ಕೆ ಈಸಿ ಆಗಲಿ ಅಂತ ಒಂದು ದೊಡ್ಡ ಬೌಲ ತಗೊಂಡಿದ್ದೀನಿ ನಾನು. ಪಾಕ ಹಾಕಿ ಕಲಿಸ್ತೀವಲ್ಲ, ಹಂಗಾಗಿ ಈ ಪಾಕ ಹಾಕ್ತಾಯಿದ್ದೀನಿ. ಪಾಕದ ಜೊತೆ ಒಣ ಕೊಬ್ಬರಿ ಹಾಕ್ತಿದ್ದೀನಿ. ಪಾಕ ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ನಿಮ್ಮ ರುಚಿಗೆ ಎಷ್ಟು ಸಿಹಿ ಬೇಕಾದರೆ. ಒಣ ಕೊಬ್ಬರಿ, ಕ ಕಡಲೆ ಪುಡಿ, ಕಡಲೆ ಪುಡಿ ಅಂದರೆ ಹುರ್ಗಡ್ಲೆ ಪುಡಿ ಸ್ವಲ್ಪ ಬೈಂಡಿಗೋಸ್ಕರ ಸ್ವಲ್ಪ ಕಡಲೆ ಪುಡಿ ಹಾಕತ್ತೀನಿ ನಾನು. ಜಾಜಿಕಾಯಿ, ಏಲಕ್ಕಿ, ಒಣ ಶುಂಠಿ ಪುಡಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ತಿದ್ದೀನಿ. ಸ್ವಲ್ಪ ಕಸಕಸೆ ಹಾಕ್ತೀನಿ, ಸ್ವಲ್ಪ ಅದು ಹಾಕಿದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋದು. ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದು ಒಂದು ಹತ್ತು ನಿಮಿಷದಲ್ಲಿ ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ, ಬಿಸಿನೂ ಹಾರಿರುತ್ತೆ. ಈ ದಿನ ಮೊಸರು ಅನ್ನ, ದೊರ್ಲಟಕ್ಕಿ ಉಂಡೆ, ಹಾಗೆಯೇ ಶಂಕರಪಳ್ಯ ಖಾರದ್ದು ಮಾಡಿದ್ದೆ ನಾನು ನೈವೇದ್ಯಕ್ಕೆ. ಇದು ಉಂಡೆ ಮಾಡ್ಕೋಬೋದು, ನಾನು ಉಂಡೆ ಮಾಡಿರಲಿಲ್ಲ, ಇದು ಬಿಡಿ ಬಿಡಿಯಾಗಿ ನೈವೇದ್ಯ ಮಾಡಿದೆ. ದೇವಿಗೆ ತುಂಬ ಇಷ್ಟವಾದ ಸ್ವೀಟ್ ಇದು. ಉಪ್ಪು ಖಾರ ಪುಡಿ ಅಷ್ಟೇ ಖಾರದ್ದು ಮಾಡಿದ್ದು, ಇದಕ್ಕೆ ಬೇರೆ ಏನು ಬೆರೆಸಲಿಲ್ಲ ನಾನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಾಚಿಂಗ್ ಮಾಡಿದ್ದಕ್ಕೆ ತುಂಬ thank thanks ಇದು. ಬಾಯ್.